ನಮಸ್ಕಾರ ಎಲ್ಲ ವೀಕ್ಷಕರಿಗೆ. ಈ ವಿಡಿಯೋದಾಗ ಏನಪ್ಪ ಅಂತಂದ್ರೆ ಕಾಮಾಲೆ ರೋಗಿಗೆ ನಿಮ್ಗೆ ದಿವ್ಯ ಔಷಧಿಯನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಆ ಔಷಧಿನ ಯಾವ ರೀತಿ ತೊಗೋಬೇಕು, ಯಾವ ಔಷಧಿನ ಎಲ್ಲ ನಿಮಗೆ ತಿಳಿಸ್ಕೊಡೋದು.
ಈಗ ನೋಡ್ತಾ ಇದ್ರೆ ಇದು ಇಂಗಳಕಾಯಿ ಗಿಡ ಅಂದ್ರೆ ಇದು ನೋಡ್ರಿ, ಇದರಿಂದ ಉಪಯೋಗಗಳನ್ನ ನಾ ತಿಳಿಸ್ಕೊಡ್ತೀನಿ. ಇದು ಇಂಗಳಕಾಯಿ ಗಿಡ.
ನೀವು ಇದ್ರೊಳಗೆ ಮ್ಯಾಗಿನ ಅಂಟ ತೆಗಿಬೇಕು, ಮೂರು ಗುಳಿಗೆನಾಗಿ ಮಾಡಬೇಕು. ಇದ್ರೊಳಗಿನ ಅಂಟ ಈ ಮೂರು ಗುಳಿಗೆನಾಗಿ ಮಾಡಿ ಊಟಕ್ಕಿಂತ ಮೊದಲು ಮುಂಚೆ ಅದನ್ನು ನೀವು ಸೇವನೆ ಮಾಡಬೇಕು. ಊಟಕ್ಕಿಂತ ಮುಂಚೆ ಒಂದು ಐದು ನಿಮಿಷ ಆಗಲಿ ಹತ್ತು ನಿಮಿಷ ಊಟಕ್ಕಿಂತ ಮುಂಚೆ ಸೇವನೆ ಮಾಡಬೇಕು. ಅದಾದ ಮ್ಯಾಗೂ ನೀವು ಯಥೇಚ್ಛವಾಗಿ ಊಟ ಮಾಡ್ಬೋದು. ಊಟ ಯಾವ ಆಹಾರವನ್ನು ನೀವು ಸೇವನೆ ಮಾಡ್ಬೇಕಂತಂದ್ರೆ ಇದನ್ನು ತೆಗೆದುಕೊಂಡ ಹದಿನೈದು ದಿನಗಳ ಕಾಲ ಯಾವುದೇ ರೀತಿ ಉಪ್ಪು ಹಾಕಂಗಿಲ್ಲ. ಉಪ್ಪು ಮತ್ತು ಅತಿಯಾದ ಖಾರ ಖಾರ ಅಂತೂ ಕಡಿಮೆ ಹಾಕಬೇಕು. ಮತ್ತು ಕೆಂಪು ಖಾರದಲ್ಲಿ ಮೆಣಸಿನ ಕಾಳನ್ನ ಖಾರನ ಒಂದು ಸ್ವಲ್ಪ ಉಪಯೋಗ ಮಾಡ್ಬೋದು. ಕೆಂಪು ಖಾರನೂ ಕೂಡ ಕಡಿಮೆ ಮಾಡಬೇಕು. ಮತ್ತು ಉಪ್ಪಂತೂ ಹಾಕಂಗೆ ಹದಿನೈದು ದಿನಗಳ ಕಾಲ ಉಪ್ಪು ಹಾಕಂಗಿಲ್ಲ. ಮತ್ತು ಕರಿ ಕರಿತ ಪ ಕರಿದ ಪದಾರ್ಥಗಳನ್ನು ಹುರಿದ ಕರಿದ ಎಣ್ಣೆಯಲ್ಲಿ ಕರಿದ ಪದಾರ್ಥಗಳನ್ನು ಯಾವುದೇ ರೀತಿ ಸೇವನೆ ಮಾಡಬಾರ್ದು. ಮತ್ತು ಹುಳಿ ಪ ಅತಿಯಾದ ಹುಳಿ ಅಂತ ಹುಳಿ ಪದಾರ್ಥ ಇವತ್ತು ಹುಳಿ ಪ ಯಾವುದೇ ಹುಳಿ ಇರಬೇಕು, ಮೊಸರು ಇರ್ಬೋದು ಮತ್ತು ಇನ್ನಿರ್ತದ ಯಾವುದೇ ಹುಳಿ ಪದಾರ್ಥವನ್ನು ಹದಿನೈದು ದಿನಗಳ ಕಾಲ ಆಹಾರದಲ್ಲಿ ಆಗಲಿ ಮತ್ತು ಹಾಗೆ ಆಗಲಿ ಯಾವುದೇ ರೀತಿ ಸೇವನೆ ಮಾಡಬಾರ್ದು. ಈ ರೀತಿ ಈ ಪಥ್ಯ ಇರ್ತೈತಿ. ಈ ಪಥ್ಯ ಮುಖಾಂತರ ಇದನ್ನ ಏನಾದರೂ ಇಂಗಳಕಾಯಿ ನೀವು ಸೇವನೆ ಮಾಡಿರಪ್ಪ ಅಂತಂದ್ರೆ ನಾ ಹೇಳಿದ ರೀತಿ ನಿಮ್ಮ ಕಾಮಾಲೆ ಸಂಪೂರ್ಣ ಗುಣ ಆಕೈತಿ. ಈ ಔಷಧ ತೆಗೆದುಕೊಳ್ಳೋಕ್ಕಿಂತ ಮುಂಚೆ ನೀವೇನು ಮಾಡ್ಬೇಕಪ್ಪ ಅಂತಂದ್ರೆ ಒಮ್ಮೆ ನೀವು ವೈದ್ಯರ ತನಕ ಭೇಟಿ ಕೊಡ್ಬೇಕು. ನಾವು ವಿಡಿಯೋ ನೋಡಿದ ತಕ್ಷಣ ನೀವು ಮಾಡಕ್ಕೆ ಹೋಗ್ಬೇಡ್ರಿ. ನಿಮ್ಗೆ ಕಾಮಾಲೆ ಆಯಿತು ಮೊನ್ನೆ ಇದು ಮತ್ತೆ ಯಾವ್ದು ರೋಗ ಹೋಯ್ತು ಅನ್ನೋದು ನೀವು ಇದನ್ನು ಹೋಗಿ ಒಮ್ಮೆ ವೈದ್ಯರನ್ನ ಭೇಟಿ ಮಾಡಿರಪ್ಪ ಅಂತಂದ್ರೆ ನಿಮ್ಗೆ ಅವರು ಸಜೆಷನ್ ಕೊಡ್ತಾರೆ. ಆ ನೀವು ಯಾವ ವೈದ್ಯರನ್ನ ಭೇಟಿ ಆಗಬೇಕು, ಆಯುರ್ವೇದ ವೈದ್ಯರನ್ನ ನೀವು ಭೇಟಿ ಆಗ್ರಿ. ಮತ್ತು ಇದ್ರೊಳಗೆ ಹೆಂಗೈತಿ ಹೋಗತಿ, ನೂರ ಎಂಟು ರೋಗಿ ಬರುತ್ತೆ. ಇದು ಒಂದೊಂದು ಒಂದೊಂದು ರೋಗಿಗೆ ಶ ಬಳಕೆ ಮಾಡುವಂಥ ಪದ್ಧತಿ ಬೇರೆ ಬೇರೆ ಇರ್ತೈತಿ. ಹ್ಞೂ ಹಾವು ಕಡಿದ್ರೆ ಬರ್ತೈತಿ, ಬಿಳಿ ಬಿಳಿ ಬ ಅಂದ್ರೆ ಬಿಳುಪಾದ್ರೆ ಬರ್ತೈತಿ. ಮತ್ತು ಅಲ್ಲಿ ಕಿಡ್ನಿ ಲಿವರ್ದಾಗ ಇದು ಕೆ ಪಿತ್ತಕೋಶದಾಗ ಸ್ಟೋನ ಸ್ಟೋನ್ ಆದ್ರೂ ಕೂಡ ಇದು ಬರ್ತೈತಿ. ಮತ್ತು ಇದನ್ನ ಮೈ ಹೆಚ್ಚು ಜಳಕಾನು ಮಾಡ್ಬೋದು. ಇದನ್ನ ಸೋಪ್ ರೀತಿಯೂ ಬಳಕೆ ಬಳಕೆ ಮಾಡ್ಬೋದು. ಮೊದಲಿನ ಜನ ಇದನ್ನು ಸೋಪ್ ಅಂತ ಇದನ್ನು ಬಳಕೆ ಮಾಡ್ತಾಯಿದ್ರು. ಹಿಂಗೆ ಚರಕ ಸಂಹಿತೆಯಲ್ಲಿ ಅಂದ್ರೆ ಆಯುರ್ವೇದ ಪಿತಾಮಹ ಯಾರಪ್ಪ ಅಂತಂದ್ರೆ ಧನ್ವಂತರಿ ಮಹರ್ಷಿಗಳು, ಅವರ ಶಿಷ್ಯರಾದಂಥ ಚರಕ. ಆ ಚರಕ ಬರೆದಂಥ ಪುಸ್ತಕದಲ್ಲಿ ಚರಕ ಸಂಹಿತೆ ಒಳಗೆ ಈ ಈ ಇಂಗಳಕಾಯಿ ನೂರ ಎಂಟು ರೋಗಿ ಬರುತ್ತೆ. ಇದು ಏನ ಆಯುರ್ವೇದ ಪಿತಾಮಹನ ಶಿಷ್ಯರಾದಂಥ ಚರಕ ಸಂಹಿತೆಯಲ್ಲಿ ಅಂದ್ರೆ ಚರಕ ಅವರ ಅವರು ಅಗ್ರಗಣ್ಯರ ಇಬ್ಬರು ಶಿಷ್ಯರು. ಆ ಒಬ್ಬ ಆ ಇಬ್ಬರು ಶಿಷ್ಯರಲ್ಲಿ ಒಬ್ಬರಾದಂಥ ಚರಕರವರ ಪುಸ್ತಕದಾಗ ಸದಕ್ಕೆ ಉಲ್ಲೇಖ ಐತಿ. ಇದು ನೂರ ಎಂಟು ರೋಗಿ ಐತಿ. ಆ ನೂರ ಎಂಟು ರೋಗಿ ಹೆಂಗೈತಿ, ಒಂದೊಂದಕ್ಕೂ ಒಂದೊಂದು ಬೇರೆ ಬೇರೆ ಬಳಕೆ ಐತಿ. ಆ ಒಂದೊಂದು ಬಳಕೆನೂ ಕೂಡ ನಾ ಮುಂದಿನ ಬೇರೆ ಬೇರೆ ವಿಡಿಯೋದಾಗ ನಿಮಗೆ ಎಲ್ಲವನ್ನು ಹೇಳ್ತಾನು. ಆದರೆ ಇವತ್ತು ಕಾಮಾಲೆ ರೋಗಿ ಮಾತ್ರ ಇವತ್ತು ನಾನು ನಿಮ್ಗೆ ಹೇಳತ್ತನು. ಇಷ್ಟು ಕಾಮಾಲೆ ರೋಗಿಗೆ ನಾ ಇಷ್ಟು ಹೇಳಿದನು. ಮತ್ತು ಹದಿನೈದು ದಿನಗಳ ಕಾಲ ಅಡಿಗ್ಯಾಗ ಉಪ್ಪು ಹಾಕಬಾರ್ದು ಏನು ಹೇಳಿದನಲ್ಲ, ಹದಿನೈದು ದಿನಗಳು ಆದ ನಂತರ ಸಮುದ್ರ ಉಪ್ಪನ್ನು ನೀವು ಬಳಕೆ ಮಾಡಕ್ಕೆ, ಕಾಮಾಲೆ ರೋಗ ಇದ್ದಕ್ಕಂಥ ವ್ಯಕ್ತಿಗಳು ಏನು ಮಾಡ್ಬೇಕು ಅಂತ ಅಂದ್ರೆ ಸಮುದ್ರ ಉಪ್ಪು ಬಳಕೆ ಮಾಡಕ್ಕೆ ಹೋಗ್ಬೇಡ್ರಿ. ಸದರ ಲವಣ ಅಂತ ಸಿಗತೈತೆ. ಅಂದ್ರೆ ಉಪಾಸಿನ ಉಪ್ಪು ಅಂತ ಏನು ಬಳಕೆ ಮಾಡ್ತಾರಲ್ಲ ನಮ್ಮ ಪೂರ್ವಜರ, ಅದ ಉಪ್ಪ ಸಮುದ್ರ ಉಪ್ಪ ಕಲ್ಲು ಉಪ್ಪನ್ನು ಕೂಡ ಕರೀತಾರೆ. ಆ ಉಪ್ಪನ್ನು ನೀವು ಬಳಕೆ ಮಾಡ್ಕೊತ ಹೋಗ್ಬೇಕಾಕೈತಿ. ಇಷ್ಟು ಮಾಡಿದರೆ ನಿಮ್ಮ ಸಂಪೂರ್ಣ ಕಾಮಾಲೆ ರೋಗ ಆಯುರ್ವೇದಿಕ ಟ್ರೀಟ್ಮೆಂಟ್ ಒಳಗೆ ಕಡಿಮೆ ಆಕೈತಿ. ನಮಸ್ಕಾರ.